ಅಣ್ಣ ಅಲ್ಲಿ.
ಏ ಯಾಕೋ ಹಿಂಗ್ಯಾಕೆ ತೇಕಾಕತ್ತಿ?
ಇಲ್ಲ ಅಣ್ಣ, ಅಲ್ಲಿ ನಮ್ಮ ದೋಸ್ತನ ಕಿಡ್ನಾಪ್ ಮಾಡ್ಯಾರ ರೊಕ್ಕ ಸಂಬಂಧ.
ಯಾರ?
ಅಲ್ಲಿ ಒಬ್ಬ ಹುಡುಗ ಒಂದ್ ದೋಸ್ತರು ಎಲ್ಲಾರು ಕೂಡಿ.
ನಡಿ ಹೋಗೋಣ ಬಾ ನಡಿ. ಯಾರೋ ನಿಂಗೆ ಫೋನ್ ಹಚ್ಚಿದೇನೋ?
ಹ್ಞೂ, ಫೋನ್ ಹಚ್ಚಿದ ನಂಗೆ.
ಏನಂದ ಫೋನ್ ಹಚ್ಚಿ?
ಫೋನ್ ಹಚ್ಚಿ ಅಲ್ಲಿ ನಿಮ್ಮ ಹುಡ್ಗುನ ಹಿಡ್ಕೊಂಡು ಕುಂತೇನೆ ಇಲ್ಲೇ ರೂಮ್ನಾಗ, ಅಲ್ಲಿ ಬಾ ಅಂತಂದಣ್ಣ.
ಹಾಂ, ಏ ರೊಕ್ಕ ಗಿಕ್ಕ ಕೇಳಿದ?
ರೊಕ್ಕ ಯಾಕ ಕೇಳಲಿಲ್ಲ ಅಣ್ಣ ಏನು.
ಹಾಂ, ಅವ್ನು ಎದಕ್ಕೆ ಎತ್ಕೊಂಡು ಹೋಗ್ಯಾನನ್ನ?
ಹಾಂ ಹಾಂ ಹಾಂ
ಅವ್ನ ಕೊಳ್ಳ ಬಂಗಾರ ಚೈನ್ ಇತ್ತು ಗೊತ್ತೈತಿ? ಹಾಂ, ಬಂಗಾರ ಚೈನ್ ಸಲುವಾಗಿ ಎತ್ಕೊಂಡು ಹೋಗಿರ್ಬೋದು.
ಅಯ್ಯ, ಹಂಗಾರೆ ಹೋಗೋಣ ಬಾ ಅಣ್ಣ ಅಲ್ಲೇ.
ನಡಿ ನಡಿ ಹೋಗೋಣ ನಡಿ.
ಇಲ್ಲೇ ಅಣ್ಣಾರ, ಇಲ್ಲೇ ರೂಮ್ನಾಗ.
ನಾ ಬಾ ಬಾಯ್. ಎಲ್ಲಿ ಎಲ್ಲದ
ಇಲ್ಲೇ ಇಲ್ಲ, ಇದ ರೂಮ್ನಾಗ ನಮ್ಮ ಮನ್ಯಾಗ.
ನೋಡಿ ನೋಡಿ ಇಲ್ಲಿ.
ಹಾಂ ನೋಡಿ ನಾನು ಇಲ್ಲೇ ಮನ್ಯಾಗ.
ಹಾಂ ಬಾ ಬಾ ಬಾರೋ ನೀ ಗಪ್ಪ ಬಾ ನೀ, ಅವಂಗ ಒಂದು ಕೊಡ್ತೀನಿ ಈಗ.
ಇಲ್ಲ, ನಾ ಈಗ ಬಡ್ದ ಬಿಡೋದು ಹಂಗ ಅಲ್ಲೇ ಹೋಗಿ.
ಬಡಿತೇನೆ ಬಾರೋ. ನಮ್ಮ ಇದೇನು ಬಿಡಿಂಗ ಬಾರೋ.
ಹಾಂ, ಇದ ನೋಡೋಣ ಬಿಲ್ಡಿಂಗ್.
ಎಷ್ಟೇ ನಾವು ಏನು ಹೊಡ್ಯಾಗೇನು ಬಳತಂದೆ ಗಿಪ್ ಗಿಪ್ ಕೊಟ್ಟು ಬಿಡ್ತೇನೆ. ಇಂಥವು ಡಾನ್ಗಳು ಎಷ್ಟು ಮಂದಿ ನೋಡಿಲ್ಲ ನಾ, ನಿಂಗೆ ಗೊತ್ತಿತ್ಲ?
ಅದನ್ನ ಬಡ್ದ. ಹಾಂ, ನಾನು ನೋಡೇನ್.
ಬಾರೋ ಬಾರೋ ಇಲ್ಲಿ.
ಇಲ್ಲೇ ನೋಡೋಣ, ಇಲ್ಲೇ ಒಳಗ್ರಣ್ಣ.
ಎಲ್ಲಿ ಎಲ್ಲಿ ಇಲ್ಲ ಏನು ಬಿಡಿಂಗ ಇದೇನಿದು ಐತೆ ತೆಗಿ ನಡಿ ಬಾ.
ಹಾಂ, ಇದ ನೋಡೋಣ. ಇವ್ರ ನೋಡೋಣ, ಇವ್ರಿಬ್ಬರು ಅದಾರಲ್ಲ ಇವ್ರ ನೋಡೋಣ, ನನ್ನ ದೋಸ್ತನ ಕಿಡ್ನಾಪ್ ಮಾಡ್ಯಾರ.
ಹಾಂ, ಅಲ್ಲಿ ಅಲ್ಲಿ ನಿಂತಾರ ಅವ್ರ.
ಹಾಂ, ಅವ್ರ ನೋಡೋಣ.
ಫೋನ್ ತಗೋ ಇಲ್ಲಿ, ಫೋನ್ ಹಚ್ಕೊಂಡ್ ಬಾ. ಬೇಡ ಏಕ್ದಮ್ ಹೋದ್ರೆ ಮತ್ತೆ ಏನಾರ ಗಣ್ ಗಿನ್ನಿದ್ರೆ ಶೂಟ್ ಮಾಡಿದ್ರಂದ್ರೆ ಅದಕ್ಕೆ ಫೋನ್ ಹಚ್ಕೊಂಡು ನಾವು ಪ್ರ್ಯಾಂಕ್ ಮಾಡೋಣ ಪ್ರ್ಯಾಂಕ್.
ಹಾಂ ಹ್ಞೂ.
ಇಲ್ಲೇ ಬಾ, ಇಲ್ಲೇ ಫೋನ್ ಐತ್ಲ, ಫೋನ್ ತೆಗಿ ಹೇಳ್ತೇನೆ. ಇಲ್ಲೇ ಎಲ್ಲ ತಯಾರಿ ಮಾಡ್ಕೊಂಡು ಹಂಗೆ ಹೋಗಂಗಿಲ್ಲ, ಗನ್ ಇರ್ತಾವ ಅವ್ರ ಕಡೆ.
ಫೋನ್ ಹಚ್ಲೇನ ಈಗ?
ಹಾಂ, ಹಚ್ ಹಚ್. ಯಾವ ನಂಬರ್ ಅದ? ಹಾಂ, ಹಚ್ ಹಚ್ ಹಚ್.
ಹಲೋ
ಹಲೋ
ಹಲೋ, ಎಲ್ಲದ ನಮ್ಮ ತಮ್ಮ?
ಇಲ್ಲ, ನಾನು ಕಿಡ್ನಾಪ್ ಮಾಡಿದ್ದೇವೆ.
ಹಾಂ, ಈಗ ಹೋಗುಣ್ರಿ ಅಣ್ಣ.
ಏ ಮಾತಾಡೋ ಏನು ಗೊತ್ತೈತೋ ನಿಂಗೆ? ನಿಲ್ ಬಾ ಇಲ್ಲಿ.
10 ಲಕ್ಷ ರೂಪಾಯಿ ಕೊಡು
ಹಲೋ ಹಲೋ, ಹಾಂ ಹೇಳಿ ಯಾರ?
ಹಲೋ, ನಾ ಕಿಡ್ನಾಪರ್ಸ್.
ಯಾವ ಗ್ಯಾಂಗ?
ಹಾ
ಯಾವ ಗ್ಯಾಂಗ? ಏ ಎತ್ತ ಸಲ ಕಿಡ್ನಾಪ್ ಮಾಡ್ಯಾರ ನಮ್ಮ ತಮ್ಮಗ?
ಕೇಳಿಸತ್ತ ಬರಬರ.
ಅದಪ್ಪ, ಎತ್ತ ಸಲ ಕಿಡ್ನಾಪ್ ಮಾಡ್ಯಾರ ನಮ್ಮ ತಮ್ಮಗ?
10 ಲಕ್ಷ ರೂಪಾಯಿ ಕೊಡ್ರಿ ವೈರಿ ಅವ್.
ಎಲ್ಲಿದ್ರಿ ನೀವು?
ಇಲ್ಲೇ ಪಾಚಾಪುರ್.
ಹಾಂ, 2 ನಿಮಿಷನ್ಯಾಗ ಬರ್ತೇವಪ್ಪ, 2 ನಿಮಿಷ.
ಹಾ ಬಾ ಬಾ. ನಿಂಡ್ರಲಿ ನಿಂಡ್ರ ಬರ್ತಾರ ನೋಡವ್ರಿ.
ನಡೀರಿ ನಡಿ, ಗಪ್ಪ ಆವಾಜ್ ಮಾಡಕ್ಕೆ ಹೋಗ್ಬೇಡ. ಇಲ್ಲೇ ತರ. ಏ ಏನಾಯ್ತು? ಎಷ್ಟು ಲಕ್ಷ ರೂಪಾಯಿ ರೊಕ್ಕ ಬೇಕಾ?
10 ಲಕ್ಷ.
ಎಷ್ಟು ಲಕ್ಷ?
10
10 ಲಕ್ಷ. ಅವ್ನ ಮಕ ನೋಡ್ರೆ 10 ಲಕ್ಷ ಕೇಳೋಂಗೆ ಇದೈತೆ ಅವಂದ. ಏನು ಬಂಗಾರ ಚೈನ್ ಐತೆ ಅಂತ ಕೇಳ್ತಿ 10 ಲಕ್ಷ ರೂಪಾಯಿ?
ಒಂದ್ ನಿಜ ಮುಂದಿಟ್ಟೆ ಅಂದ್ರೆ ಖಲಾಸ್ ಮಾಡ್ತೇನೆ ನೋಡ್ರಿ.
ಹಿಂಗೆ ಅನ್ನತ್ತಲ್ಲವ್ರ ಹೆಂಗೆ ಮತ್ತೀಗ ಏನದು ಕಲಾಸ್ ಮಾಡಕ?
ಈಗ ನೋಡೋಣ.
ಹಾ
ಹಾಂ, ಇವಾಗ ಅವ್ನು 10 ಲಕ್ಷ ರೂಪಾಯಿ ಕೇಳಾಕತ್ತಾನ.
ಹ್ಞೂ.
ಅವ್ನು ಕೊಳ್ಳಾಗೈತ್ಲ ಚೈನ್, ಆ ಚೈನ್ ಬೆಲೆ ಎಷ್ಟಿರ್ಬೋದು ಅಂದಾಜು?
ಹ್ಞೂ. ಅಂದಾಜು ಒಂದು 8,000, ಒಂದು 80,000.
ಏ ಏ 80,000 ಎಲ್ಲಿದ್ದೀರು ನೀ? 80,000 ರೂಪಾಯಿ ಒಂದು ಇದಂದ್ರೆ ಅದೊಂದು 5 ತೊಲೆ ಇದ್ದಿರ್ಬೋದು ತಗೋದ.
ಹಾಂ, ಆಯ್ತು.
ಅಂದ್ರೆ ಒಂದು 6 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ಇದ್ದಿರ್ಬೋದು.
ಹಾಂ.
10 ಲಕ್ಷ ರೂಪಾಯಿ ಹೆಂಗೆ ಮಾಡೋದು ಈಗ?
ಈಗ ಹೆಂಗೆ ಮಾಡೋದು?
ಹೆಂಗೆ ಮಾಡೋಣ? ಹೊಡ್ಯೋನವ್ರಿಗೆ ಖರೆ ಅವ್ರು ಆ ಬೆಲ್ಟ್ ಜಗ್ಗಿದ್ರೆ ಆ ಹುಡುಗ ಏನಾರ ಆತ ನಮ್ಮ ದೋಸ್ತಗ, ಅವಂಗ ನಮ್ಮ ತಮ್ಮಗ.
ನೋಡಿ. ಯಾವಂಗ? ನಾವು ಏನು ಪಡ್ ಅಂತ ಹೋದ ಬಿಡೋಣ, ಡೈರೆಕ್ಟ್ ಹೋದ್ ಬಿಡೋಣ.
ಆಯ್ತಾಯ್ತು. ಈಗ ದೋಸ್ತ ಅದೆಲ್ಲ ಬಿಡ, ಡೀಲ್ ಮಾತಾಡೋಣ, ಡೀಲ್ ಮಾತಾಡೋಣ. ಅಷ್ಟು 10 ಲಕ್ಷ ರೂಪಾಯಿ ಇಲ್ಲ ನಮ್ಮ ಕಡೆ, ಭಾಳ ಒಂದು 5 ಲಕ್ಷ ರೂಪಾಯಿ ಮಟ್ಟ ಐತಿ. ನೀವು ರಾಡ್ ಗಿಡ್ ಹಿಡ್ಕೊಂಡು ನಿಂತೀರಿ ಅಂತ ಅಂಜತ್ತೇವೆ ನಾವು, ಇಲ್ಲಾಂದ್ರೆ ಅಂಜಂಗಿಲ್ಲ ಹೊತ್ತು ಗೊತ್ತೈತಿ.
ಏ ಇಲ್ಲೇ ಇನ್ನೇ ನನ್ನ ದೋಸ್ತನ್ ಬಿಡವ ಇಲ್ಲ.
ಏ
ಏನ ಡಂಕೆ ಕೊಡಾತಿ?
ಅಲ್ಲಿ ನೋಡಿ, ಅವ್ರು ಕೊಳ್ಳಾಗ ಇಂಜಿನ್ ಬೆಲ್ಟ್ ಹಾಕ್ಯಾನೋ.
ಹಾ,
ಸ್ವಲ್ಪ ಹಿಂಗೆ ಚಿಕ್ಕದಂದ್ರೆ ನಿಮ್ಮ ದೋಸ್ತಿ ಉಳಂಗಿಲ್ಲ. ಈಗ ಏನಾರ ಪ್ಲ್ಯಾನ್ ಹಾಕಿ ಎಬ್ಸ್ಬೇಕು ನೋಡಿ ದೋಸ್ತ.
ಹೆಂಗ ಕೊಲ್ಟಿ?
ಒಂದು ನಿಲ್ಲು, ಏನು ಕೊಲ್ತಿ ಕೊಲ್ ಅಂದ್ರೆ 10 ಲಕ್ಷ ರೂಪಾಯಿ ಕೊಡಂಗಿಲ್ಲ ನೋಡಿ.
ಹಾಂ.
ಬ್ಯಾಡ ಬಿಡಿ, ಕೊಡ್ತೇವೆ ಬಿಡಿ ಅದೆಲ್ಲ.
ರೊಕ್ಕ ಇಡ.
ನಮ್ಮ ದೋಸ್ತ ಅವ್ನು ಜೀವ ಇದ್ದಂಗೆ ಇದಾನೋ. ಮತ್ತೆ ಎಲ್ಲಿ ಯಾವುದೋ ಡೀಲ್ ಹೋದ್ರು ನಮ್ಮ ಮಾಡಿ ಬರ್ತಾನೋ. ಅದಕ್ಕೆ ಅವ್ಗೆ 10 ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡತ್ತೇವೆ ನಾವು. ಈಗ ಎಷ್ಟು ಒಂದು 5 ಲಕ್ಷ ರೂಪಾಯಿ ಐತೆ ನೋಡಿ ದೋಸ್ತ ನಮ್ಮ ಕಡೆ.
ರೊಕ್ಕ ಇಡ್ರಿ ಒಯ್ ಮುಂದೆ. ರೊಕ್ಕ ಇಡ್ರಿ ಒಯ್ರಿ ಮುಂದೆ.
10 ಲಕ್ಷ ಎಲ್ಲೂ ತರೋದು? ಒಂದು 5 ಲಕ್ಷ ರೂಪಾಯಿ ಐತ್ಲ.
ತೊಂಬರಿ ಎಲ್ಲಿಡ್ರಿ?
ಹಿಂಗಂದ್ರೆ ಹೆಂಗೆ ನೋಡು ದೋಸ್ತ.
ಈಗ ಹೆಂಗೆ ಮಾಡೋಣ?
ಅವ್ನ ಚೈನ್ ಐತ್ಲ, ಚೈನ ನೀವು ತಗೋರಿ ಅದೊಂದು.
ಟೈಮ್ಗೇನ್ ಬ್ಯಾಡ, ನಮ್ಮ ರೊಕ್ಕ ಕೊಡ್ರಿ ನೀವು.
ಆಹಾ, ಇವ್ರೆಲ್ಲಿರು? ಅದು 5 ಲಕ್ಷ ರೂಪಾಯಿ ಐತಿ ಕಿಮ್ಮತ್ತ.
ಯಾವ್ದಾರ ಒಂದ್ ಆಟ ಆಡೋನ್ ಬರ್ಲ.
ಬರ್ಲಿ, 10 ರೂಪಾಯಿ ಆಟ ಆಡೋಣ.
ಆಡ್ರಲ್ಲ. ಮೂರ್ ಮೂರ್ ಮಂದಿ ಹಾಕ್ರಲೇ, ನಾಲ್ಕ್ ನಾಲ್ಕ್ ಮಂದಿ ಎಲ್ಲಿದ್ ನಿಮ್ಗೆ ತಿಳಿದಿಲ್ಲ. ಇವ್ ಪಾರ್ ನೋಡು. ಗಪ್ಪ ನಾಲ್ಕ್ ಮಂದಿ ಎಲ್ಲಿದೆ? ಗಪ್ಪ ಮೂರ್ ಮೂರ್ ಮಂದಿ ಹಾಕೊಂಡು. ಇವ್ ಪಾರ್, ಇವ್ ಪಾರ್ ಹಾಕ್ಲೆ. ಇವ್ ಪಾರ್ ಉಪ್ಪನ್ ಬಳೆ ಹಾಕ್ರಲೆ.
ಉಪ್ಪಂಬಲ್ಲಿ ನನಗ ಹಾಕ್ದಾರ ಪಾರ.
ಹಾ ಪಾರ್.
ನೀ ಪಾರ್ ನೋಡು.
ನಾ ಪಾರ್ ಚೋರ್ ನೋಡು.
ಎಲ್ಲಾರು ಬರೇ ಬರೇ ನನ್ನ ಚೇರ್ ಮಾಡ್ತಾರ ಹಸು ಮಕ್ಕಳು. 10, 20, 30, 40, 50, 60, 70, 80, 90, 100. ಅಡಿ ಬಿಡಿ ಯಾರು ಮುಚ್ಕೋತಾರ ಚೋರ್ ಪಾರು. ಬನ್ನಿ. ಬರ್ಲಿ. ಆಹಾ ಆಹಾ, ಆಕಾಶನ ಸ್ಟಾಪ್.
ಹಾ ಹಾ, ಅಡ್ಸಿ ಮಗ ನನ್ನ ಹಿಡ್ದು ಪಾಪ.
ಚಿ ಮಕ್ಕಳು ಎಲ್ಲದಾರಪ್ಪ? ಇಲ್ಲ ಅದಾರಪ್ಪ. ಹೇಮಂತ್ ಅಣ್ಣ ಸ್ಟಾಪ್. ಬಂದು ಬಂದು ಬರ್ರು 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 ಬರ್ರು.
ಹಿಡ್ಕೊಂಡ್ ಹೊಂಟಾರಲ್ಲಿ, ಹಿಡ್ಕೊರಿ.
ಈ ಬಾಲಿ ಬಾಲಿ ಬಟ್ಲ ಬಾಲಿ ಬಾಲಿ ಬಾಲಿ.
ಏ ಬರ್ರಿ ಬರ್ರಿ, ಪುಣ್ಯ ಬಂದ, ಬರ್ರಿ ಪುಣ್ಯಕ್ಕೆ ಹೋಗಿ ಬಂದ ಬರ್ರಿ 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 ಬರ್ರಿ.
ಅಯ್ಯ, ನಿಲ್ಲು ನಿಲ್ಲು ನಿಲ್ಲು. ಏ ದೋಸ್ತ್, ಯಾರು ನೀವು? ಯಾರು ನೀವು?
ಅಣ್ಣ, ನಾವು 10 ರೂಪಾಯಿ ಆಟ ಆಡತ್ತಿದ್ದು.
ಚಲೋ, thanks Thanks. ನಮ್ಗೆ ನೀವು ಆಡಾಕ್ ಬಂದಿದ್ದಕ್ಕೆ ನಮ್ಗೆ ಇಲ್ಲಿ ನಮ್ಮ ದೋಸ್ತ್ ಸಿಕ್ಕಿಲ್ಲ ಅಂದ್ರೆ 10 ಲಕ್ಷ ಇಲ್ಲೇ ತಗೋ.
ಅಣ್ಣ, ಅಭಿಮಾನಿ ಕಡೋಣ
ಸರಿ, ಬಾಲೆ ಬಾಲೆ ಹೋಗೋಣ.
ಬರ್ರಿ.